ಬೆಳಗಾವಿ ತಾಲೂಕಿನ ಸಂತಿ ಬಸ್ವಾಡ್ ಗ್ರಾಮದ ಮಸೀದಿಯಲ್ಲಿನ ಕುರಾನ್ ಪುಸ್ತಕ ಸುಟ್ಟಿದ್ದು ಒಳ್ಳೆಯ ಬೆಳವಣಿಗೆ ಅಲ್ಲ ಎಂದು ಶಾಸಕ ಆಸಿಫ್ ಸೇಠ್ ಅಸಮಾಧಾನ ವ್ಯಕ್ತಪಡಿಸಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂತಿ ಬಸ್ವಾಡ್ ಗ್ರಾಮದಲ್ಲಿ ಹಿಂದೂ ಮುಸ್ಲಿಂ ಸಮುದಾಯದವರು ಕುರಾನ್ ಪುಸ್ತಕ ಸುಟ್ಟ ಆರೋಪಿಗಳಿಗೆ ಶಿಕ್ಷೆ ಆಗಬೇಕು ಎನ್ನುತ್ತಿದ್ದಾರೆ. ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ ಎಂದರು.
ಸಂತಿ ಬಸವಾಡದಲ್ಲಿ ನಮ್ದು ಯಾರು ಹಿಂದೂ ಬಾಂಧವರು ಅದಾರು, ಅವ್ರು ಕೂಡ ಹೇಳಿದರು ಇದು ಘಟನೆ ಆಗಿದೆ, ಚಲೋ ಇಲ್ಲ. ಸಾಹೇಬ್ರುಗಳು ಹೇಳಿದ್ದರು ಇನ್ವೆಸ್ಟಿಗೇಷನ್ ಮಾಡಿ ಯಾರು ಮಾಡಿದಾರ ಅದು ಕಂಪ್ಲೀಟ್ಗೆ ಹಿಡ್ಕೊಳ್ಳಿ ಅಂತ. ಕುರಾನ್ ಸುಟ್ಟೋದು ಇದು ಭಾಳ ನೋವು ಆಗ್ತೈತೆ ಅಂತ. ಸೊ ಏನು ಸ್ಪಾಂಟೇನಿಯಸ್ ಆಗ್ತಾ ಇದೆ ಅದು, ಯಾರು ಲೀಡರ್ಶಿಪ್ದಲ್ಲಿ ಯಾರು ಈ ಥರದಲ್ಲಿ ಆಗೋದಿಲ್ಲ. ಸ್ಪಾಂಟೇನಿಯಸ್ ಎಲ್ಲರೂ ಬರ್ತಾರೆ. ಮೊನ್ನೆನ ಹೀಗೆ ಆಗಿತ್ತು, ಅಲ್ಲಿ ಸತ್ತಿ ಬಸವಾಡ್ಗೆ ಎಲ್ಲರೂ ಹೋಗಿದ್ರು, ಅಲ್ಲಿಂದ ಚೆನ್ನಮ್ಮಗೆ ಮತ್ತೊಂದು ಪ್ರೊಟೆಸ್ಟ್ ಮಾಡಿದರು ಅವರು. ಆ ಪ್ರಕಾರ ಸಾಹೇಬರು ಒಂದು 3 ದಿವಸ ಒಳಗೆ ಇನ್ವೆಸ್ಟಿಗೇಷನ್ ಆಗ್ತೈತೆ ಅಂದ್ರೆ ಹೇಳಿದರು. ಸ್ವಲ್ಪ ಡೀಪ್ ಹೋಗಿ ನೋಡಿ ಅಂದ್ರೆ ಸ್ವಲ್ಪ ಹೆಚ್ಚು ಟೈಮ್ ಬೇಕು ಅದ್ರಿಗೆ ಮಾಡ್ತಾ ಇದ್ದಾರೆ.
ಸಂತಿ ಬಸ್ವಾಡ್ ಗ್ರಾಮದಲ್ಲಿ ಕುರಾನ್ ಪುಸ್ತಕ ಸುಟ್ಟ ವಿಷಯ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ Dr G Parameshwara ಅವರ ಗಮನಕ್ಕೆ ತರಲಾಗಿದೆ. ನಾನು ಇಸ್ಲಾಂ ಧರ್ಮದ ಪಾಲನೆ ಮಾಡುವನು. ನಾಳೆ ನಮ್ಮ ಸಮಾಜದವರು ಪ್ರತಿಭಟನೆ ಮಾಡಿದ್ರೆ ಹೋಗುತ್ತೇನೆ. ಪ್ರತಿಭಟನೆ ಮಾಡುವುದು ಎಲ್ಲರ ಹಕ್ಕು, ಆದರೆ ಶಾಂತಿಯುತವಾಗಿ ಪ್ರತಿಭಟನೆ ಮಾಡುವುದಾಗಿ ತಿಳಿಸಿದ್ರು. ಕುರಾನ್ ಪುಸ್ತಕ ಸುಟ್ಟ ಪ್ರಕರಣ ಬಹಳ ಗಂಭೀರವಾಗಿದೆ. ಪೊಲೀಸರು ಆಳವಾಗಿ ಅಧ್ಯಯನ ಮಾಡಬೇಕು. ಅಂದಾಗ ಮಾತ್ರ ನಿಜವಾದ ಆರೋಪಿಗಳು ಪತ್ತೆಯಾಗುವುದು ಎಂದರು. Sankalp Shinde, KMM Kannada news, Belagavi.